ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಹೆಲ್ದಿ ಆಗಿರೋ ಒಂದು ವೆರೈಟಿ ಆಗಿರೋ ರೆಸಿಪಿ ಜೊತೆನೇ ಬಂದಿದ್ದೀನಿ. Avalakki ಮತ್ತು ಗಾಂಧಾರಿ ಮೆಣಸು ಉಪಯೋಗಿಸ್ಕೊಂಡು ಮಾಡೋದು. ಅವಲಕ್ಕಿಯಲ್ಲಿ ನೀವು ಇದುವರೆಗೆ ಈ ರೆಸಿಪಿ ಮಾಡಿಲ್ಲ ಅಂದರೆ ಇವತ್ತೇ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ, ಅಷ್ಟು ರುಚಿಯಾಗಿರುತ್ತೆ ನೋಡಿ. ಅದಕ್ಕೋಸ್ಕರ ಮೊದಲೊಂದು ಸಣ್ಣ ಮಿಕ್ಸಿ ಜಾರ್ ತಗೊಳ್ಳಿ. ಅದಕ್ಕೆ ನಾನಿಲ್ಲಿ ಅರ್ಧ ಕಪ್ಪು ತೆಂಗಿನ ತುರಿ ಹಾಕ್ತಾ ಇದ್ದೀನಿ. ಸಣ್ಣ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಹುಡಿ ಆಗುತ್ತೆ, ಅದಕ್ಕೋಸ್ಕರ. ಆಮೇಲೆ ಇದಕ್ಕೆ ನಾವು ಒಂದು ಹಿಡಿಯಷ್ಟು, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಕರಿಬೇವು ಬೇಕು ನೋಡಿ, ಆದಷ್ಟು ಹಾಕ್ಕೊಳ್ಳಿ. ಯಾಕಂದರೆ ಕರಿಬೇವು ನಮಗೆ ತುಂಬಾ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಆದ ಕಾರಣ ಇಲ್ಲಾಂದರೆ ನಾವು ಕರಿಗೆಲ್ಲ ಹಾಕಿದರೆ ಎಲ್ಲರೂ ಅದೇ ರೀತಿ ಅದನ್ನು ಸೈಡಲ್ಲಿ ತೆಗೆದಿಟ್ಟೇ ತಿಂತಾರೆ. ಆದರೆ ಈ ರೀತಿ ಎಲ್ಲ ಹಾಕಿ ನಾವು ಹುಡಿ ಮಾಡಿ ಉಪಯೋಗಿಸುವಾಗ ಎಲ್ರಿಗೂ ಇದು ಇಷ್ಟ ಆಗುತ್ತೆ. ಆಮೇಲೆ ಇದಕ್ಕೆ ನೋಡಿ ನಾನು ಗಾಂಧಾರಿ ಮೆಣಸು ಹಾಕ್ತಾ ಇರೋದು. ಇದು ಅದೇ ರೀತಿ ಹೆಲ್ದಿಯಾಗಿರೋ ಒಂದು ಮೆಣಸೆ. ನಿಮಗೆ ಇದು ಇಲ್ಲ ಅಂದರೆ ಹಸಿ ಮೆಣಸಿನ್ಕಾಯಿ ಉಪಯೋಗಿಸ್ಬೋದು. ಇದು ನೋಡಿ ಈ ರೀತಿ ಸಣ್ಣ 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 ಸಣ್ಣಕ್ಕಿರುತ್ತೆ, ಆದರೆ ಖಾರ ಮಾತ್ರ ಒಳ್ಳೆ ಜಾಸ್ತಿನೇ ಇರುತ್ತೆ. ಆದ ಕಾರಣ ನೋಡ್ಕೊಂಡು ಹಾಕಿ. ಮಕ್ಕಳಿಗೆಲ್ಲ ಕೊಡು ಕೊಡ್ತಿದ್ರೆ ನೀವು ಇದರಿಂದ ಒಂದು ಮೂರು ಹಾಕ್ಕೊಂಡ್ರೆ ಸಾಕು. ಅಲ್ಲ ನೀವೇ ನಿಮಗೆ ಮಾತ್ರ ಅಂದರೆ ಇದಕ್ಕೊಂದು ಒಂದು ಐದರಿಂದ ಆರರಷ್ಟು ಉಪಯೋಗಿಸ್ಬೋದು. ಒಂದು ಕಾಲು ಟೀ ಸ್ಪೂನ್ನಷ್ಟು ಜೀರಿಗೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನ್ನಷ್ಟು ಸಕ್ಕರೆ. ಇಷ್ಟು ಹಾಕ್ಬಿಟ್ಟು ಇದನ್ನು ನುಣ್ಣಗೆ ಹುಡಿ ಮಾಡಬೇಕು. ನೀರೇನು ಸೇರಿಸಬೇಡಿ, ಹುಡಿ ಮಾಡಿ ತರ್ತೀನಿ. ನೋಡಿ ಇಲ್ಲಿ ಹುಡಿ ಮಾಡಿ ರೆಡಿಯಾಗಿದೆ, ಮಸಾಲ ರೆಡಿಯಾಗಿದೆ. ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳಿ ಈ ರೀತಿ. ಆಮೇಲೆ ನೋಡಿ ನಾನಿಲ್ಲೊಂದು ಎರಡು ಟೀ ಸ್ಪೂನ್ನಷ್ಟು ತುಪ್ಪ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ಇದಕ್ಕೆ ಒಂದು ಟೀ ಸ್ಪೂನ್ನಷ್ಟು ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚೆನ್ನಾಗಿ ಸಿಡ್ದ ಮೇಲೆ ಇದಕ್ಕೆ ಸ್ವಲ್ಪ ಗೋಡಂಬಿ ಕೂಡ ಸೇರಿಸ್ಕೊಳ್ಳಿ. ಆಮೇಲೆ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಕರಿಬೇವು, ಇಲ್ಲಿ ಕೂಡ ಕರಿಬೇವು ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ನಾವು ಆವಾಗ ಹಾಕ್ಕೊಂಡಿರುವ ಮಸಾಲೆ ಇದೆಯಲ್ವಾ ಅದಕ್ಕೆ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ರೀತಿ. ನೋಡಿ ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಎಲ್ಲ ತುಪ್ಪ ಎಲ್ಲ ಕಡೆ ಕೂಡ ಸಿಗುತ್ತೆ. ಅದೇ ರೀತಿ ನಾವು ಹಾಕ್ಕೊಂಡಿರುವಂಥ ಒಗ್ಗರಣೆ ಫುಲ್ಲಾಗಿ ಮಿಕ್ಸ್ ಆಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು ಅಂತ, ಒಳ್ಳೆ ಹಸಿರು ಹಸಿರು ಬಣ್ಣದಲ್ಲಿದೆ. ನೋಡುವಾಗಲೂ ಚೆನ್ನಾಗಿದೆ, ಟೇಸ್ಟು ಅದೇ ರೀತಿ ಇರುತ್ತೆ. ನೋಡಿ ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು Avalakki. ತೆಳು Avalakki ಆಗಬೇಕು. ತೆಳು Avalakki ನಾನಿಲ್ಲಿ ಒಂದು ಕಪ್ಪು ತೆಳು Avalakki ತಗೊಂಡಿದ್ದೀನಿ. ಅದನ್ನು ಇದರ ಜೊತೆ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಬೇಕು. ನೋಡಿ ಈ ರೀತಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಮಸಾಲೆ ಎಲ್ಲ ಕರೆಕ್ಟಾಗಿ ಇದ್ಕೊಂಡು ನಾವು ತೆಳು Avalakki ಉಪಯೋಗಿಸ್ಬೇಕು, ಅವಾಗ ಒಳ್ಳೆ ಸಾಫ್ಟಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಆವಾಗ ಆ ತುಪ್ಪ ಇದು ಎಲ್ಲ ಕೂಡ ಮಿಕ್ಸ್ ಆಗಿ ಸಿಗುತ್ತೆ ನಮಗೆ. ನೋಡಿ ಈ ರೀತಿ ಮಿಕ್ಸ್ ಮಾಡಿದ ಮೇಲೆ ಎಲ್ಲ ಕೂಡ ಹಸಿರು ಬಣ್ಣದಲ್ಲಿ ಬರುತ್ತೆ. ನಿಮಗೆ ಇಲ್ಲಿ ಕರಿಬೇವು ಹಾಕ್ಕೊಂಡಿದ್ದೀವಲ್ವ, ಅದರ ಜೊತೆನೆ ಬೇಕಿದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು. ಆ ಫ್ಲೇವರ್ ಇಷ್ಟ ಇರೋರಿಗೆ ಅದು ಕೂಡ ಸೇರಿಸ್ಬೋದು.
ನೋಡಿ, ಸೂಪರ್ ಆಗಿರುವಂಥ ಒಂದು ಹೆಲ್ದಿ ಆಗಿರುವಂತಹ Avalakki ಇಲ್ಲಿ ರೆಡಿಯಾಗಿದೆ. ಅದು ಗಾಂಧಾರಿ ಮೆಣಸು ಉಪಯೋಗಿಸಿಕೊಂಡು ಕರಿಬೇವು ಹಾಕಿರುವಂತಹ ಒಂದು ಹಸಿರು ಬಣ್ಣದ Avalakki ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸಂಜೆ ಹೊತ್ತು ಟೀ ಜೊತೆ ಎಲ್ಲ ತಿನ್ನೋದಿಕ್ಕೆ ಹೆಲ್ದಿ ಆಗಿರುವಂಥ ಒಂದು ಸ್ನ್ಯಾಕ್. ಮಕ್ಕಳಿಗೆಲ್ಲ ಈ ರೀತಿ ಅಭ್ಯಾಸ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.